ಎಲ್ಲರಿಗೂ ನಮಸ್ಕಾರ ಸಿಂಹ ರಾಶಿಯ ಜನರೇ, ಈ ವಿಡಿಯೋ ನಿಮಗಾಗಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳು ನಡೆಯಲಿವೆ. ನೀವು ಕಾಯುತ್ತಿದ್ದ ದಿನಗಳು ಈಗ ಬರಲಿವೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನ ಹೇಗಿರುತ್ತೆ ಎನ್ನುವ ಸಂಪೂರ್ಣ ಮಾಹಿತಿ ತಿಳಿದು ತಿಳಿಯಲು ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಓಂ ದುಂ ದುರ್ಗಾಯೇ ನಮ ಎಂದು ಬರೆಯಿರಿ. ಸಿಂಹ ರಾಶಿಯವರ ಆರ್ಥಿಕ ಜೀವನವು ಸರಾಸರಿಯಾಗಿರುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಈ ವರ್ಷ ನಿಮ್ಮ ಪ್ರಯತ್ನಗಳು ಅಷ್ಟು ಬಲವಾಗಿರುವುದಿಲ್ಲ ಅಥವಾ ಸ್ಥಿರವಾಗಿರುವುದಿಲ್ಲ. ಇದು ನಿಮ್ಮ ಆರ್ಥಿಕ ಪ್ರಯತ್ನಗಳಲ್ಲಿ ಮಿಶ್ರ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ಆರ್ಥಿಕ ವಿಷಯಗಳಿಗೆ ಪ್ರಮುಖ ಗ್ರಹವಾದ ಗುರು ವರ್ಷದ ಆರಂಭದಿಂದ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರವರೆಗೆ ಬಹಳ ಅನುಕೂಲಕರ ಸ್ಥಾನದಲ್ಲಿರುತ್ತಾನೆ. ಈ ಸಮಯದಲ್ಲಿ ನೀವು ನಿಮ್ಮ ಪ್ರಯತ್ನಗಳಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆಯಿದೆ. ಈ ಹಂತವು ಆರ್ಥಿಕ ಪ್ರಗತಿಗೆ ಅತ್ಯುತ್ತಮವಾಗಿರುತ್ತದೆ, ಏಕೆಂದರೆ ನೀವು ಗಮನಾರ್ಹ ಸಾಧನೆಗಳು ಮತ್ತು ಲಾಭಗಳನ್ನು ಸಾಧಿಸಬಹುದು. ವರ್ಷದ ಈ ಆರಂಭದಲ್ಲಿ ತಮ್ಮ ಕೆಲಸ ಮತ್ತು ಹಣಕಾಸಿನಲ್ಲಿ ಯಶಸ್ಸನ್ನು ಅನುಭವಿಸುವ ಸಾಧ್ಯತೆಯಿದೆ. ಆದಾಗ್ಯೂ ಜೂನ್ ಎರಡರ ನಂತರ ಮತ್ತು ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರುವು ಹನ್ನೆರಡನೇ ಮನೆಗೆ ಉನ್ನತ ಸ್ಥಾನದಲ್ಲಿ ಚಲಿಸುತ್ತಾನೆ. ಇದು ಹೆಚ್ಚಿದ ವೆಚ್ಚಗಳಿಗೆ ಕಾರಣವಾಗಬಹುದು, ಆದರೆ ಲಾಭಗಳು ಸೀಮಿತವಾಗಿರಬಹುದು. ಆದಾಗ್ಯೂ ತಮ್ಮ ಜನ್ಮಸ್ಥಳದಿಂದ ದೂರ ವಾಸಿಸುತ್ತಿರುವವರು ಅಥವಾ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವರು ಈ ಅವಧಿಯಲ್ಲಿ ಉತ್ತಮ ಹಣವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ನಿಮ್ಮ ಮೊದಲ ಮನೆಗೆ ಸಾಗುತ್ತಾನೆ. ಈ ಹಂತದ ಫಲಿತಾಂಶಗಳು ಜೂನ್ನಿಂದ ಅಕ್ಟೋಬರ್ ಅವಧಿಗಿಂತ ತುಲನಾತ್ಮಕವಾಗಿ ಬಲವಾಗಿರುತ್ತವೆ, ಆದರೆ ವರ್ಷದ ಆರಂಭಕ್ಕಿಂತ ಸ್ವಲ್ಪ ದುರ್ಬಲವಾಗಿರುತ್ತವೆ. ಆದ್ದರಿಂದ ನಿಮ್ಮ ಆರ್ಥಿಕ ಜೀವನಕ್ಕೆ ವರ್ಷದ ಆರಂಭದಿಂದ ಜೂನ್ ಎರಡರವರೆಗಿನ ಅವಧಿಯು ಪ್ರಯೋಜನಕಾರಿಯಾಗಿರುತ್ತದೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗಿನ ಸಮಯವು ಸರಾಸರಿ ಅಥವಾ ಸ್ವಲ್ಪ ದುರ್ಬಲವಾಗಿರುತ್ತದೆ. ನಿಮ್ಮ ಉಳಿತಾಯದ ಮನೆಯ ಮೇಲೆ ಶನಿಯು ತನ್ನ ದೃಷ್ಟಿಯನ್ನು ಬೀರುತ್ತಲೇ ಇರುತ್ತಾನೆ. ಇದರಿಂದಾಗಿ ನೀವು ಹಣವನ್ನು ಉಳಿಸುವಲ್ಲಿ ಸವಾಲುಗಳನ್ನು ಎದುರಿಸಬಹುದು ಮತ್ತು ಕೆಲವೊಮ್ಮೆ ನಿಮ್ಮ ಉಳಿಸಿದ ಹಣವು ಅನಿರೀಕ್ಷಿತವಾಗಿ ಖರ್ಚಾಗಬಹುದು. ವ್ಯಾಪಾರ ವ್ಯಾಪಾರದ ವಿಷಯದಲ್ಲಿ ಸಿಂಹ ರಾಶಿಯವರಿಗೆ ಈ ವರ್ಷ ಸ್ವಲ್ಪ ದುರ್ಬಲವಾಗಿರಬಹುದು. ಆದಾಗ್ಯೂ ಹತ್ತನೇ ಮನೆಯ ವೃತ್ತಿ ಮನೆ ಅಧಿಪತಿ ಶುಕ್ರನ ಸ್ಥಾನವು ಹೆಚ್ಚಾಗಿ ಅನುಕೂಲಕರವಾಗಿರುತ್ತದೆ ಮತ್ತು ವರ್ಷದ ಮೊದಲ ಭಾಗದಲ್ಲಿ ವಿಶೇಷವಾಗಿ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರುವು ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತಾನೆ. ಪರಿಣಾಮವಾಗಿ ಲಾಭದ ಮನೆಯಿಂದ ಐದನೇ ಮತ್ತು ಏಳನೇ ಮನೆಗಳ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದ ನಿಶ್ಚಿತಾರ್ಥ, ಪ್ರೇಮ ಸಂಬಂಧಗಳು ಮತ್ತು ಮದುವೆಗಳಿಗೆ ಸಮಯ ಫಲಪ್ರದವಾಗಿರುತ್ತದೆ. ವರ್ಷದ ಆರಂಭದಿಂದ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರವರೆಗಿನ ಅವಧಿಯು ನಿಮಗೆ ಬಲವಾಗಿರುತ್ತದೆ, ಆದರೆ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತಾರರವರೆಗಿನ ಸಮಯವು ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ದುರ್ಬಲವಾಗಿರುತ್ತದೆ. ಎರಡು ಸಾವಿರ ಇಪ್ಪತ್ತಾರು ವೈವಾಹಿಕ ಜೀವನಕ್ಕೆ ಸ್ವಲ್ಪ ದುರ್ಬಲವಾಗಿರಬಹುದು.
ಈ ಸಮಯದಲ್ಲಿ ಏಳನೇ ಮನೆಯ ಅಧಿಪತಿ ಎಂಟನೇ ಮನೆಯಲ್ಲಿರುತ್ತಾನೆ. ಅಂತಹ ಸಂದರ್ಭದಲ್ಲಿ ಸಣ್ಣ ಸಮಸ್ಯೆಗಳು ಸಹ ಸಂಬಂಧವನ್ನು ಉಲ್ಬಣಗೊಳಿಸಬಹುದು. ಅಲ್ಲದೆ ಏಳನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಯನ್ನು ಉಂಟುಮಾಡಬಹುದು, ಅಂದರೆ ಸಣ್ಣ ವಿವಾದಗಳು ಬೇಗನೆ ಗಂಭೀರ ತಿರುವು ಪಡೆಯಬಹುದು. ಈ ಅವಧಿಯಲ್ಲಿ ಪರಸ್ಪರ ಅನಗತ್ಯವಾಗಿ ಅನುಮಾನಿಸುವುದನ್ನು ತಪ್ಪಿಸಿ. ಒಟ್ಟಾರೆಯಾಗಿ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ಸಾಕಷ್ಟು ಉತ್ತಮವಾಗಿರುತ್ತದೆ. ಆದರೆ ಇದು ವೈವಾಹಿಕ ಜೀವನಕ್ಕೆ ವಿಶೇಷವಾಗಿ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಸವಾಲಿನದ್ದಾಗಿರಬಹುದು. ಸಿಂಹ ರಾಶಿಯವರ ಕುಟುಂಬ ಜೀವನವು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸ್ವಲ್ಪ ದುರ್ಬಲವಾಗಿರಬಹುದು, ಏಕೆಂದರೆ ಶನಿಯು ವರ್ಷದ ಬಹುಪಾಲು ನಿಮ್ಮ ಎರಡನೇ ಮನೆಯ ಮೇಲೆ ಇರುತ್ತಾನೆ. ಎರಡನೇ ಮನೆಯ ಮೇಲಿನ ಶನಿಯ ದೃಷ್ಟಿ ಕುಟುಂಬ ಸದಸ್ಯರಲ್ಲಿ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಈ ಅವಧಿಯಲ್ಲಿ ಸಣ್ಣ ಸಮಸ್ಯೆಗಳು ಸಹ ಉಲ್ಬಣಗೊಳ್ಳಬಹುದು, ಅದನ್ನು ನೀವು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗುತ್ತದೆ. ಆದಾಗ್ಯೂ ವರ್ಷದ ಬಹುಪಾಲು ಬುಧನ ಸಂಚಾರ ಅನುಕೂಲಕರವಾಗಿರುತ್ತದೆ. ಮತ್ತೊಂದೆಡೆ ಈ ವರ್ಷ ಶುಭ ಗ್ರಹ ಗುರುವಿನಿಂದ ನಿಮಗೆ ಹೆಚ್ಚಿನ ಬೆಂಬಲ ಸಿಗದಿರುವ ಸಾಧ್ಯತೆಯಿದೆ. ಆದರೆ ವರ್ಷದ ಆರಂಭದಿಂದ ಜೂನ್ ಎರಡರವರೆಗೆ ಗುರು ಹನ್ನೊಂದನೇ ಮನೆಯಲ್ಲಿರುತ್ತಾನೆ. ಇದು ಜೀವನದ ಪ್ರತಿಯೊಂದು ಅಂಶದಲ್ಲೂ ನಿಮ್ಮನ್ನು ಬೆಂಬಲಿಸುತ್ತದೆ, ವಿಶೇಷವಾಗಿ ಕುಟುಂಬ ಜೀವನದಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳನ್ನು ತಡೆಗಟ್ಟುವಲ್ಲಿ. ಜೂನ್ ಎರಡರವರೆಗೆ ಗುರುವಿನ ಆಶೀರ್ವಾದದಿಂದ ನಿಮ್ಮ ಕುಟುಂಬ ಜೀವನವು ಅನುಕೂಲಕರವಾಗಿರಬಹುದು. ಆದರೆ ಇದರ ನಂತರ ಗುರುವು ಎರಡನೇ ಮನೆಗೆ ಅಥವಾ ಕುಟುಂಬ ಜೀವನಕ್ಕೆ ಸಂಬಂಧಿಸಿದ ಮನೆಗಳಿಗೆ ಸಂಬಂಧಿಸಿರುವುದಿಲ್ಲ. ಆದ್ದರಿಂದ ಈ ವರ್ಷ ಕುಟುಂಬದ ವಿಷಯಗಳಿಗೆ ಸ್ವಲ್ಪ ದುರ್ಬಲವಾಗಿರಬಹುದು. ವರ್ಷದ ಆರಂಭದಿಂದ ಜೂನ್ ಎರಡರವರೆಗೆ ಗುರು ಹನ್ನೊಂದನೇ ಮನೆಯಲ್ಲಿರುತ್ತಾನೆ. ಇದು ಅನುಕೂಲಕರ ಸ್ಥಾನವಾಗಿದೆ. ಏತನ್ಮಧ್ಯೆ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಗುರು ಹನ್ನೆರಡನೇ ಮನೆಯಲ್ಲಿರುತ್ತಾನೆ ಮತ್ತು ನಿಮ್ಮ ನಾಲ್ಕನೇ ಮನೆಯ ಮೇಲೆ ಒಂದು ದೃಷ್ಟಿಯಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಇದು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳನ್ನು ತಡೆಯುತ್ತದೆ. ಈ ವರ್ಷವು ಸಿಂಹ ರಾಶಿಯವರಿಗೆ ಉದ್ಯೋಗ ಅಥವಾ ಸೇವಾ ಕ್ಷೇತ್ರದಲ್ಲಿ ಸರಾಸರಿ ಫಲಿತಾಂಶಗಳನ್ನು ತರುವ ನಿರೀಕ್ಷೆಯಿದೆ. ಈ ಅವಧಿಯಲ್ಲಿ ನಿಮ್ಮ ಕಠಿಣ ಪರಿಶ್ರಮವು ಪ್ರಮಾಣಾನುಗುಣವಾದ ಯಶಸ್ಸನ್ನು ನೀಡದಿರಬಹುದು, ಅದು ನಿಮ್ಮನ್ನು ಸ್ವಲ್ಪ ನಿರಾಶೆಗೊಳಿಸಬಹುದು. ನಿಮ್ಮ ಆರನೇ ಮನೆಯ ಅಧಿಪತಿ ಶನಿಯು ಎಂಟನೇ ಮನೆಯಲ್ಲಿರುತ್ತಾನೆ. ಇದನ್ನು ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಆದಾಗ್ಯೂ ಆರನೇ ಮನೆಯಿಂದ ಮೂರನೇ ಮನೆಯಲ್ಲಿ ಶನಿ ಇರುವುದರಿಂದ ನಿರಂತರ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನದ ಮೂಲಕ ನೀವು ತೃಪ್ತಿದಾಯಕ ಫಲಿತಾಂಶಗಳನ್ನು ಪಡೆಯಬಹುದು. ವರ್ಷದ ಆರಂಭದಿಂದ ಜನವರಿ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತಾರರವರೆಗೆ ಶನಿ ಗುರುವಿನ ನಕ್ಷತ್ರದಲ್ಲಿರುತ್ತಾನೆ ಮತ್ತು ಗುರುವು ನಿಮ್ಮ ಲಾಭದ ಮನೆಯಲ್ಲಿರುತ್ತಾನೆ. ಪರಿಣಾಮವಾಗಿ ಈ ಹಂತದಲ್ಲಿ ನೀವು ಹೆಚ್ಚು ಶ್ರಮಿಸಬೇಕಾದರೂ ಯಶಸ್ಸನ್ನು ಸಾಧಿಸುವಿರಿ ಮತ್ತು ಗುರಿಗಳನ್ನು ತಲುಪುವಿರಿ. ಆದಾಗ್ಯೂ ಜನವರಿ ಇಪ್ಪತ್ತರಿಂದ ಮೇ ಹದಿನೇಳು ಎರಡು ಸಾವಿರ ಇಪ್ಪತ್ತಾರರ ನಡುವಿನ ಅವಧಿಯು ಸವಾಲಿನ ಹಂತವಾಗಿರಬಹುದು, ಆದ್ದರಿಂದ ನಿಮ್ಮಿಂದ ಹೆಚ್ಚುವರಿ ಶ್ರಮ ಬೇಕಾಗಬಹುದು. ಮೇ ಹದಿನೇಳರಿಂದ ಅಕ್ಟೋಬರ್ ಒಂಬತ್ತು ಎರಡು ಸಾವಿರ ಇಪ್ಪತ್ತಾರರವರೆಗೆ ಶನಿಯು ಬುಧನ ನಕ್ಷತ್ರದ ಮೂಲಕ ಸಾಗುತ್ತಾನೆ. ಇದು ಸ್ವಲ್ಪ ಪರಿಹಾರವನ್ನು ತರಬಹುದು ಮತ್ತು ನಿಮ್ಮ ವೃತ್ತಿಪರ ಜೀವನಕ್ಕೆ ಅನುಕೂಲಕರ ಸಮಯ.
ಆದಾಗ್ಯೂ ಜೂನ್ ಇಪ್ಪತ್ತೆರಡು ಮತ್ತು ಜುಲೈ ಏಳರ ನಡುವೆ ಬುಧನು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಾಗುವಾಗ ನೀವು ಆಯಾಸ ಅಥವಾ ಆತಂಕವನ್ನು ಅನುಭವಿಸಬಹುದು. ಸಿಂಹ ರಾಶಿ ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರು ಪ್ರಕಾರ ಈ ಅವಧಿಯಲ್ಲಿ ನಿಮ್ಮ ಮಾತುಗಳ ಬಗ್ಗೆ ಜಾಗರೂಕರಾಗಿರಿ. ಅಕ್ಟೋಬರ್ ಒಂಬತ್ತರ ನಂತರ ಶನಿಯು ಎಂಟನೇ ಮನೆಯಲ್ಲಿ ಸ್ಥಾನದಲ್ಲಿರುವಾಗ ತನ್ನದೇ ಆದ ನಕ್ಷತ್ರದ ಪ್ರಭಾವಕ್ಕೆ ಒಳಗಾಗುತ್ತಾನೆ. ಪರಿಣಾಮವಾಗಿ ವೃತ್ತಿಪರ ಜೀವನದಲ್ಲಿ ನೀವು ಒಂದರ ನಂತರ ಒಂದರಂತೆ ಸವಾಲುಗಳನ್ನು ಎದುರಿಸಬಹುದು. ಆದಾಗ್ಯೂ ಅಕ್ಟೋಬರ್ ಮೂವತ್ತೊಂದರ ನಂತರ ಗುರುವಿನ ಸ್ಥಾನವು ಸುಧಾರಿಸುತ್ತದೆ. ಇದು ನಿಮಗೆ ಸ್ವಲ್ಪ ಅಗತ್ಯವಾದ ಪರಿಹಾರವನ್ನು ನೀಡಬಹುದು. ಪರಿಹಾರಗಳು: ತಿಂಗಳ ಮೊದಲ ಅಥವಾ ಮೂರನೇ ಭಾನುವಾರದಂದು ಮಂಗಗಳಿಗೆ ಬೆಲ್ಲ ತಿನ್ನಿಸಿ. ಪ್ರತಿ ತಿಂಗಳ ನಾಲ್ಕನೇ ಶನಿವಾರ ಹರಿಯುವ ನೀರಿನಲ್ಲಿ ಕಲ್ಲಿದ್ದಲನ್ನು ತೇಲಲು ಬಿಡಿ. ನೀವು ಸ್ನಾನ ಮಾಡುವ ನೀರಿಗೆ ಒಂದು ಚಮಚ ಹಾಲು ಸೇರಿಸಿ ಮತ್ತು ಅದರಿಂದ ಸ್ನಾನ ಮಾಡಿ.